Chikmagalur ನಗರದ ದಂಟರಮಕ್ಕಿ ಕೆರೆಕೊಡಮ್ಮ ರಸ್ತೆಯ ಮುತ್ತಮ್ಮ ಅವರ ಮನೆ ಹಿಂಭಾಗದಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದೆ ಮಳೆ ಬಂದಾಗ ಮಳೆ ನೀರು ಚರಂಡಿ ತುಂಬಿ ಮನೆಯೊಳಗೆ ನುಗ್ಗಿ ಸಾಕಷ್ಟು ತೊಂದರೆಯಾಗುತ್ತಿದೆ. ಆದ್ದರಿಂದ ಆದಷ್ಟು ಬೇಗ ಚರಂಡಿ ವ್ಯವಸ್ಥೆ ಕಲ್ಪಿಸಿಕೊಡಬೇಕೆಂದು ಮುತ್ತಮ್ಮ ಅವರು ನಗರಸಭೆ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಿದರು.
ಏನಾಗ ಆಗಿತ್ತು, ಏನಾರು ಯಾರಿಗಾರು ಹೆಚ್ಚು ಕಡಿಮೆ ಆದ್ಮೇಲೆ ಅವಾಗ ಎಲ್ಲರೂ ಬರ್ತಾರೆ ಸರ್.
ನಿಮ್ದು ಈ ಕಡೆ ರೋಡ್ ಸೈಡಿಗೆ ಮನೆ, ರೋಡ್
ಹ್ಞೂ.
ಮುಖ ರೋಡ್ ಸೈಡ್ ಇದೆ, ಬ್ಯಾಕ್ ಸೈಡ್ ನೀವು ಬಂದು ನಿಂತಿದ್ದಲ್ಲ ಸರ್,
ಯಾವಾಗ ಯಾವಾಗ ಬಂದಿದ್ದೆ
ಅದೇ ಮನೆಗೆ ಬಂದು ಮನೆಗೆ ಬಂದಿದೆ.
ನೀವ್ ಯಾವಾಗ ಬಂದಿರೋದು ಒಳಗೆ?
ರಾತ್ರಿ ಬಂದಿದ್ದು
ಅಯ್ಯೋ, ಮಳೆನೇ ಅಲ್ವಾ ಸರ್?
ಬರ್ತಾನೆ ಐತೆ.
ನೀವು ಅದೇ ವಿಡಿಯೋ ಸರ್.
ನಿನ್ನೆ ಎಷ್ಟು ಮಳೆ
ನೀರ್ ತೋಡ್ ತೋಡ್ ಹಾಕಿದಂಗ್ ಬರ್ತದೆ.
ಈಗ ಮೋಟರ್ ಹೊಡೆದು ಒಂದು ಸ್ವಲ್ಪ ಒಂದು
ಸದ್ಯಕ್ಕಲ್ಲಿ ಐದಡಿ ಓಣಿ ಇದೆಯಲ್ಲ, ಅಲ್ಲಿ ಈಗಲೇ ಹುಡುಗರು ಕರ್ಕೊಂಡು ಹೋಗಿ ಆ ಮನೆಗೆ ತೊಂದರೆ ಆಗದಂಗೆ ನೀರು ಹೋಗಕ್ಕೆ ವ್ಯವಸ್ಥೆ ಮಾಡಿಸಿ. ಮತ್ತೆ ಇವತ್ತು ನಾಳೆ ಎಲ್ಲ ತುಂಬ ಮಳೆ ಇದೆ. ಆಮೇಲೆ ಅದು ಪರ್ಮನೆಂಟಾಗಿ ಏನಾದ್ರು ಒಂದು ಶಾಶ್ವತವಾಗಿ ಇದು ಮಾಡ್ಬೇಕು. ಅವ್ನು ಯಾರು ಕಟ್ಟಿದ್ದ ಒತ್ತುವರಿ ಮಾಡಿ ಹೋದವ, ಆ ಮುನ್ಸಿಪಾಲ್ಟಿ ಜಾಗನ ಒತ್ತುವರಿ ಮಾಡಿರಂಗಿದ್ದಾನೆ. ಅದಕ್ಕೆ ನೋಟಿಸ್ ಕೊಟ್ಟು ಇಮಿಡಿಯೇಟ್ ತೆರವುಗೊಳಿಸ್ಬೇಕು ಅವನು.
ಸರ್. ಅಲ್ಲಿ ಹೋಗೋಕ್ಕೂ ಮೆಟ್ಲು ಮಾಡಿ.
ಈಗ ಸದ್ಯಕ್ಕೆ ನೀರು ಹೋಗಕ್ಕೆ ಏನು ಬೇಕು ಅದನ್ನ ಈಗಲೇ ಕಳಿಸಿ ವ್ಯವಸ್ಥೆ ಮಾಡಿಸ್ಬೇಕು. ಓಕೆ, ಬಂದು ದೂರು ಕೊಡ್ತೀಯ.
ಮುತ್ತಮ್ಮ ಅವರ ಮಗ ಸತೀಶ್ ಅವರು ಮಾತನಾಡಿ, ಆದಷ್ಟು ಬೇಗ ನಮ್ಮ ಮನೆಯ ಹಿಂಭಾಗದಲ್ಲಿ ಚರಂಡಿ ವ್ಯವಸ್ಥೆ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ನನ್ನ ಹೆಸರು ಸತೀಶ್ ಅಂತ, ನಮ್ಮ ತಾಯಿ ಹೆಸರು ಮುತ್ತಮ್ಮ ಅಂತೇಳಿ. ಇವ್ರ ಹೆಸರಲ್ಲೇ ಮನೆ ಖಾತೆಯಲ್ಲೇ ಇರೋದು. ದಂಟರಮಕ್ಕಿ ವಾರ್ಡ್ ಇಪ್ಪತ್ತೆರಡರಲ್ಲಿ ಕೆರೆಕೊಡಮ್ಮ ಬೀದಿಯಲ್ಲಿ ಮನೆಗೆ ನೀರು ನುಗ್ಗಿದೆ, ಮಳೆ ಹೆಚ್ಚಾಗಿ ಮಳೆ ಬರ್ತಾ ಇರೋದ್ರಿಂದ. ಇದು ಸುಮಾರು ನಾಲ್ಕು ವರ್ಷದಿಂದ ಈ ತರ ನಗರಸಭೆ ಜಾಗ ಒತ್ತುವರಿ ಮಾಡ್ಕೊಂಡು ಕಟ್ಕೊಂಡಿದ್ದಾರೆ. ಚರಂಡಿ ಕ್ಲೋಸ್ ಮಾಡಿರೋದ್ರಿಂದ, ಒತ್ತುವರಿ ಮಾಡಿರೋದ್ರಿಂದ ನಮ್ಮ ಮನೆಗೆ ನೀರು ಬರ್ತಾ ಇದೆ. ಅಲ್ಲಿ ಇರತಕ್ಕಂಥ ಜಾಗ ಎಲ್ಲ ನಗರಸಭೆದು. ಅದಕ್ಕೆ ಹಲವಾರು ಬಾರಿ ಪಾಪ ಇವರು ಗಂಗಮ್ಮ ಅಂತ ಇವ್ರ ಮನೆನೂ ಅಲ್ಲೇ ಇದೆ. ಇವ್ರು ನಾಲ್ಕೈದು ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದಾರೆ. ಆದ್ರೂ ಯಾರು ಗಮನ ಕೊಡ್ತಾ ಇಲ್ಲ. ಒಂದು ಅಧಿಕಾರಿಗಳು ಬಂದಿದ್ದಾರೆ, ಹೋಗಿದ್ದಾರೆ. ಅಲ್ಲಿ ಚರಂಡಿ ಆಗ್ಬೇಕನ್ನೋದು ಅಷ್ಟು ಗೊತ್ತಿದೆ ವಿನ ಇವಾಗ ನಮ್ಮನೆ ಒಳಗೆಲ್ಲ ರಾತ್ರಿ ಇಡೀ ನೀರು ನುಗ್ಗಿದೆ, ನೀರು ನುಗ್ಗಿದೆ. ಮತ್ತೆ ನಾವು ರಾತ್ರಿ ಇಡೀ ನಿದ್ದೆ ಮಾಡಿಲ್ಲ. ನಮ್ಮ ಮನೆಗಳೆಲ್ಲ ಒಂದು ನಲ್ವತ್ತು ವರ್ಷದ ಹಳೆ ಮನೆಗಳಾಗಿರೋದ್ರಿಂದ ಅವು ಯಾವಾಗ ಬೀಳ್ತಾವಂತ ಮಕ್ಕಳು ಮತ್ತೆ ವಯಸ್ಸಾದವರು, ನನ್ನ ಪೇಷಂಟ್ ಸರ್, ನಾನು ಫಿಫ್ಟಿ ಪರ್ಸೆಂಟ್ ಹ್ಯಾಂಡಿಕ್ಯಾಪ್ ಸರ್ಟಿಫಿಕೇಟ್ ಇದೆ ನನ್ನ ಹತ್ರ. ಹಾಗಾಗಿ ನಾವು ರಾತ್ರಿ ಇಡೀ ನಿದ್ದೆ ಮಾಡಿಲ್ಲ. ನಿದ್ದೆಯಿಂದ ನಾವು ಎಚ್ಚರ ಕೂತ್ಕೊಂಡು ಮನೆ ಗೋಡೆ ಬೀಳ್ತಾವೋ ಏನಾಗುತ್ತೆ ಅಂತ ನೋಡ್ತಾ ಕೂತೀವಿ ಸರ್. ನಾವು ಕೇಳ್ತಾ ಇರೋದು ಏನಂದ್ರೆ, ನಾವು ಭಾರತ ದೇಶದಲ್ಲಿ ಹುಟ್ಟಿದೀವಿ, ನಮಗೆ ವೋಟರ್ I D ಕೊಟ್ಟಿದ್ದಾರೆ, ಆಧಾರ್ ಕಾರ್ಡ್ ಕೊಟ್ಟಿದ್ದಾರೆ, ಮನೆ ಕಂದಾಯ ಸಂಪೂರ್ಣ ಕ್ಲಿಯರ್ ಮಾಡಿದೀವಿ, ವಾಟರ್ ನೀರಿನ ಕಂದಾಯನೂ ಕಟ್ತೀವಿ ನಾವು, ವಾಟರ್ ಬಿಲ್. ಆಗಿದ್ಮೇಲೆ ನಗರಸಭೆಗೆ ಸೇರಿದ ಜಾಗದಲ್ಲಿ ಒಂದು ಚರಂಡಿ ಮಾಡ್ಕೊಳ್ಳೋ ಆಗಲ್ಲ ಅಂತ ಹೇಳಿದ್ರೆ ಎಪ್ಪತ್ತೈದು ವರ್ಷ ಆಗೋಗಿ ಎಪ್ಪತ್ತೆಂಟನೇ ವರ್ಷ ಸ್ವಾತಂತ್ರ್ಯಾಚರಣೆ ಮೊನ್ನೆ ಆಚರಣೆ ಮಾಡಿದೀವಿ ನಾವು. ನಾವು ಎಲ್ಲಿ ಬದುಕ್ತಿದೀವಿ ನಾವು? ಅಥವಾ ಬಾಂಗ್ಲಾದೇಶದಿಂದ ಏನಾದ್ರು ನುಸುಳ್ಕೊಂಡು ಬಂದಿದೀವ ಇಲ್ಲಿಗೆ, ಅಥವಾ ಇಲ್ಲ ಚೈನಾದಿಂದ ಏನಾದ್ರು ನಾವು ಇಲ್ಲಿಗೆ ತಪ್ಸ್ಕೊಂಡು ಬಂದಿದೀವ? ನಾವು ನಾವು ಇದೇ ದೇಶದಾಗ ಹುಟ್ಟಿದೀವಿ, ನಾವು ಕನ್ನ Karnataka ದವ್ರೆ, ನಾವು ಕನ್ನಡಿಗರೇ ಅನ್ನೋದಕ್ಕೆ ಇದಕ್ಕೆ ಇದು ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತೀವಿ. ಆದ್ರೂ ಒಂದು ಚರಂಡಿ ಮಾಡ್ಕೊಡೋಕಲ್ಲ ಅಧಿಕಾರಿಗಳು ಬೇಜವಾಬ್ದಾರಿನೋ ಅಥವಾ ಅಥವಾ ಅವರ ನೆಗ್ಲಿಜೆನ್ಸಿನೋ ಏನೋ ನಮಗೆ ಗೊತ್ತಾಗ್ತಾ ಇಲ್ಲ. ನಮಗೆ ಆದಷ್ಟು ಬೇಗ ನಗರಸಭೆಗೆ ಸೇರಿದ ಜಾಗದಲ್ಲಿ ಒಂದು ಚರಂಡಿ ಸರ್, ನಾವು ಯಾರು ಒತ್ತುವರಿ ಮಾಡಿದ್ದಾರೆ ಅಂತ ಹೇಳಲ್ಲ, ಯಾರ ಮನೆ ಹೊಡೀರಿ ಅಂತ ಹೇಳಲ್ಲ ನಾವು. ನಮಗೊಂದು ಸೂಕ್ತವಾದ ಚರಂಡಿಯಾಗಿ ಅಲ್ಲಿ ಸರಾಗವಾಗಿ ನೀರು ಹರಿಯೋದಕ್ಕೆ ನಮ್ಗೆ ಅವಕಾಶ ಮಾಡ್ಕೊಡ್ಬೇಕಂತ ನಾವು ಕೇಳ್ತೀವಿ. ಇದಕ್ಕೂ ಮಿಗಿಲಾಗಿ ನಮ್ಗೆ ಪ್ರತಿನಿತ್ಯ ಮನೆಗೆ ನೀರು ಬರ್ತದೆ. ಬೇಕಾದ್ರೆ ಈಗಲೂ ಇದೆ ಸರ್, ಬೇಕಾದ್ರೆ ಬಂದು ನೋಡಿ. ನಾವು ನಾವು ಪ್ರತಿನಿತ್ಯ ಮೋಟ್ರ್ ಇಟ್ಟು ದಿನಕ್ಕೆ ಐನೂರು ರೂಪಾಯಿ ಕೊಟ್ಟು ನೀರು ಎತ್ತಾಕ್ತಾ ಇದೀವಿ ನಾವು.
ಓಡಿಸ್ತಾ ಇದೀವಿ.
ಹಾಗಾಗಿ ಇದಕ್ಕೂ ಮಿಗಿಲಾಗಿ ನಾವು ಅಧಿಕಾರಿಗಳಿಗೂ ಮನವಿ ಕೊಟ್ಟಿದ್ದೀವಿ, ಹಲವಾರು ಬಾರಿ ಕೊಟ್ಟಿದ್ದೀವಿ. ಅಕಸ್ಮಾತ್ ಅವ್ರು ಬಂದು ಪರಿಶೀಲನೆ ಮಾಡಿ ನಮಗೆ ಸೂಕ್ತವಾದ ಅಲ್ಲಿ ಏನು ಚರಂಡಿ ಮಾಡಿಕೊಡ್ಲಿಲ್ಲ ಅಂದ್ರೆ ನಾವಿಲ್ಲಿ ಧರಣಿ ಕೂತ್ಕೊಳ್ಳಬೇಕಾಗುತ್ತೆ ಅನಿವಾರ್ಯವಾಗಿ. ಹಾಗಾಗಿ ಮತ್ತೆ ನಮ್ಮ ಜನಪ್ರತಿನಿಧಿಗಳು ನಾನು ಹೇಳೋದು, ಅವರಿಗೆ ನಮ್ಮ ಜಿಲ್ಲೆ, ನಮ್ಮ ಊರು, ನಮ್ಮ ಏರಿಯಾ, ನಮ್ಮ ವಾರ್ಡನ್ನ ಅಭಿಮಾನ ಇದ್ದಿದ್ರೆ ಇವತ್ತು ನಾವು ಇಲ್ಲೆಲ್ಲ ಬಂದು ಹೋರಾಟ ಮಾಡೋ ಅವಶ್ಯಕತೆ ಇರಲ್ಲ. ಜಸ್ಟ್ ಒಂದು ಹಂಡ್ರೆಡ್ ಮೀಟರ್ ಸರ್ ಒಂದು ಚರಂಡಿ ಮಾಡ್ಕೊಡೋಕ್ಕಾಗಿಲ್ಲ ಅಂದ್ರೆ ನಾವ್ ಏನ್ ಮಾಡೋದು ಸರ್? ಈಗ ಅಸಹಾಯಕರು ನಾವು, ಆರ್ಥಿಕವಾಗಿ ಹಣಕಾಸಲ್ಲೂ ನಾವು ಅಷ್ಟೊಂದು ಸಬಲರಾಗಿಲ್ಲ ನಾವು. ಈಗ ಆಯ್ತು, ಬಿ ಸಿ ಬಸವರಾಜ ಸರ್ ಕೊಟ್ಟಿದ್ದೀನಿ, ಯಾರೋ ವೆಂಕಟೇಶ್ ಅನ್ನೋ ಸೂಪರ್ವೈಸರ್ಗೆ ಇನ್ಫಾರ್ಮ್ ಮಾಡಿದ್ದಾರೆ, ಬಂದು ನೀರು ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಡಿ ಅಂತ ಹೇಳ್ಯಾರ ಸರ್. ಹಾಗಾಗಿ ಬೇಕಾದ್ರೆ ನಿಮ್ಮ ಮಾಧ್ಯಮ ಮಿತ್ರರಿಗೆ ಹೇಳೋದು, ನಿಮಗೆ ತುಂಬಾ ಧನ್ಯವಾದಗಳು. ಯಾಕೆಂದ್ರೆ ನೀವೆಲ್ಲ ಇರೋದ್ರಿಂದ ಕೆಲವು ಕೆಲಸಗಳು ಆಗ್ತದೆ. ಸಾಧ್ಯವಾದ್ರೆ ದಯವಿಟ್ಟು ನಿಮ್ಮ ದಂಟರಮಕ್ಕಿ ಬೀದಿಗೊಂದು ಸ್ಥಳ ಪರಿಶೀಲನೆ ಮಾಡ್ಬೋದು ಅಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ ಸರ್.
ನನ್ನ ಹೆಸರು. ಮನೆ ಹಿಂದ್ಗಡೆ ಎಲ್ಲ ನೀರೆಲ್ಲ ತುಂಬಿಟ್ಟು ಒಳಗಡೆ ಎಲ್ಲ ನೀರು ನಿಂತು ನಾವು ರಾತ್ರಿ ಊಟ ಮಾಡೋಕ್ಕಾಗಲ್ಲ.
ಬರ್ಲಿಲ್ಲ ಅಂದ್ರೆ
ಹೋಟ್ಲಾಗ ಊಟ ತರ್ಸ್ಕೊಂಡು ಊಟ ಮಾಡಿದ್ವಿ ನಾವು ರಾತ್ರಿ. ನಮ್ಮ ಮಕ್ಕಳು ಸಣ್ಣವಿದ್ದಾವೆ, ಶಾಲೆಗೆ ಹೋಗ್ತಿದ್ದಾವೆ. ಅವು ಮಳೆ ಕೆಡಕದ ರಾತ್ರಿ ಎಲ್ಲ ಕೂತಿದ್ದೀವಿ ನಾವು. ನಮಗೆ ಬಂದು ನಗರಸಭೆಯಿಂದ ನಮಗೊಂದು ಡ್ರೈನ್ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊಂತೀವಿ.
ನಾಲ್ಕು ವರ್ಷದ ತನಕನೂ ನಗರಸಭೆಗೂ ಡಿ ಸಿ ಆಫೀಸಿಗೂ ನಾವು ಅರ್ಜಿ ಕೊಡ್ತಾನೆ ಇದ್ದೀವಿ.
ಬಿಡಿ ಬಿಡಿ, ಅದೇನು ಹಾಕಲ್ಲ ನಾವು. ನಿಂತ್ಕೊಳ್ರಿ, ವಿಡಿಯೋ ಕವರ್ ಆಗ್ಲಿ, ನಿಂತ್ಕೊಳ್ಳಿ.
ನಮಗೆ ರೋಡ್ ಇಲ್ಲ, ಒಂದು ಇದು ಡ್ರೈನ್ ಇಲ್ಲ.
ಡ್ರೈನ್ ಇಲ್ಲ
ನಮಗೆ ರೋಡು ಚರಂಡಿ ಎರಡೂ ಬೇಕು ಸರ್. ನಾವು ಅದಕ್ಕೆ ನಾವು ನಿಮ್ಮನ್ನ ಕೈ ಮುಗಿದು ನಾವು ಕೇಳ್ಕೊಂತ ಇದೀವಿ. ಅಲ್ಲಿಗೆ ಹೋದ್ರೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ, ಇಲ್ಲಿ ಬಂದ್ರು ನ್ಯಾಯ ಸಿಗ್ತಾ ಇಲ್ಲ. ಇವ್ರೇನು ಹೇಳ್ತಾರೆ, ನಾವು ಬರ್ತೀವಿ ನಡೀರಿ ಬರ್ತೀವಿ ನಡೀರಿ ಅಂತಾರೆ, ಬರೋದೇ ಇಲ್ಲ.
ಅಂತಾರೆ, ಬರಲ್ಲ.
ನಮಗೆ ದಯವಿಟ್ಟು ನಮಗೆ ರೋಡು ಚರಂಡಿ ಬೇಕು. ನಾಲ್ಕು ಎಕರೆ ಜಾಗ, ಅದು ನಗರಸಭೆ ಜಾಗ,
ನಗರಸಭೆ ಖಾಲಿ ಜಾಗ.
ಜಾಗ
ಖಾಲಿ ಜಾಗ. ಎಲ್ಲ ಒತ್ತುವರಿ ಮಾಡ್ಕೊಂಡ್ರೆ ನಾವು ಎಲ್ಲಿ ತಿರ್ಗಾಡ್ಬೇಕು ಸರ್?
ಎಲ್ಲಿ?